ನಾವು ಯಾವ್ದಾರ ಮದುವೆ ಅಥವಾ ಫಂಕ್ಷನಿಗೆ ಹೋದಾಗ ಸೊ ಅಲ್ಲಿ ಫಂಕ್ಷನ್ ಹೇಗಾಯ್ತು ಅನ್ನೋದ್ಕಿಂತ ಅಡುಗೆ ಅಂತೂ ಸಖತ್ತಾಗಿತ್ತು. ಅದರಲ್ಲೂ ಏನೋ vangibath ಮಾಡಿದ್ರು, ಸ್ವಲ್ಪ ಖಾರ ಇದ್ರೂ ಕೂಡ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಾವು ಮನೇಲಿ ಮಾಡಿದಾಗ್ಲೂ ಅಷ್ಟು ಚೆನ್ನಾಗಾಗುತ್ತೆ ಇಲ್ಲ. ಯಾವ ಕ್ಯಾಟ್ರಿಂಗ್ನವ್ರು ಏನಪ್ಪ ಅದು ಸಖತ್ತಾಗಿ ಮಾಡಿದ್ದಾರೆ, ಸೊ ಅವ್ರನ್ನೇ ನೆಕ್ಸ್ಟ್ ಫಂಕ್ಷನ್ಗಳಿಗೆಲ್ಲ ಕರಿಬೇಕು ಅಂತ ನೀವು ಅಂದೇ ಅಂದಿರ್ತೀರಾ. ಸೊ ಇಲ್ಲ ನೀವು ಕೇಳಾರ ಕೇಳಿರ್ತೀರ ಯಾರಿಂದನಾರ, ಕೇಟ್ರಿಂಗ್ನವರಾರ ಆಗಿರ್ಬೋದು ಅಥವಾ ಯಾವ್ದಾರ ಹೋಟ್ಲಿನವರಾರ ಆಗಿರ್ಬೋದು. ಸೊ ಅವರೆಲ್ಲ ಯಾವ ರೀತಿ ಮಾಡ್ತಾರೆ, ಯಾವ್ಯಾವ ಪದಾರ್ಥ ಮಸಾಲೆ ಹೇಗೆ ಹಾಕ್ತಾರೆ, ಇದಕ್ಕೆ ಇನ್ನೊಂದ್ಸಲ ಆಕ್ಷನ್ ತಿನ್ನಂಗಾಗಿತ್ತು, ಅಷ್ಟು ರುಚಿಯಾಗಿತ್ತು ಅಂತ ನಾವೆಲ್ಲ ಹೊಗಳಿರ್ತೀವಿ. ಸೊ ಅದು ಯಾವ ರೀತಿ ಮಾಡ್ತಾರೆ, ಎಷ್ಟೆಷ್ಟು ಪದಾರ್ಥ ಏನೇನು ಹಾಕ್ತಾರೆ ಅನ್ನೋದನ್ನ ಜಸ್ಟ್ ಒಂದು 4 ಮನೆಯಲ್ಲೇ ಇರೋಂಥ 4 ಜನಕ್ಕೆ ಯಾವ ರೀತಿ ಮಾಡ್ಬೋದು, ಸೊ ಅದಕ್ಕೆ ಎಷ್ಟು ಮಸಾಲೆ ಹಾಕ್ಬೇಕು, ಏನೇನು ಪದಾರ್ಥ ಹಾಕ್ಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಮತ್ತೆ ಅದ್ರ ಜೊತೆಗೆ ಈಗ ನಾವು ಗೊಜ್ಜು ಟೈಪಲ್ಲಿ ಮಾಡ್ಕೊಂಡು ಅನ್ನಕ್ಕೂ ಕೂಡ ನಾವು ಕಲ್ಸ್ಕೋಬೋದು, ಅಥವಾ ಅಕ್ಕಿ ಹಾಕ್ಬಿಟ್ಟು ಅದನ್ನ ನಾವು ಬೇಯಿಸ್ಲೂಬೋದು, ಎರಡು ಥರನೂ ಮಾಡ್ಬೋದು. ವಾಂಗಿಬಾತಿನ ಈ ಸ್ಪೆಷಾಲಿಟಿ ಅಂದ್ರೆ ಇದೇನೆ, ನಾವು ಇದನ್ನ ಗೊಜ್ಜು ಟೈಪ್ ಮಾಡ್ಕೊಂಡು ಕೂಡ ಮಾಡ್ಬೋದು, ಮತ್ತೆ ಬೇಯಿಸ್ಲೂಬೋದು. ಆ ಎರಡೂ ತರ ಅದನ್ನ ಒಂದೇ ವಿಡಿಯೋದಲ್ಲಿ ನಿಮಗೆ ಒಂದೇ ತರ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ನೋಡ್ಕೊಳ್ಳಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ರೀತಿಯಾಗಿ ನೀವು ಮಾಡ್ಕೋಬಹುದು. ಫಸ್ಟ್ನೇದಾಗಿ ನಾನು ಜಸ್ಟ್ ಎರಡೇ ಎರಡು ಬದನೆಕಾಯಿ ಯೂಸ್ ಮಾಡ್ತಾ ಇರೋದು. ಇದರಲ್ಲಿ ಕಪ್ಪು ಮುಳುಗಾಯಿ ಅಂತ ಬರುತ್ತೆ, ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು. ಆದ್ರೆ ವಾಂಗಿಬಾತಿಗೆ ಈ ಬದನೆಕಾಯಿ ಚೆನ್ನಾಗಿ ರುಚಿ ಕೊಡೋದು ಅಂತ. ಬದನೆಕಾಯಿ ನೀವು ಯಾವ ಸೈಜಲ್ಲಿ ಬೇಕಾದ್ರೂ ಕಟ್ ಮಾಡ್ಕೊಳ್ಳಿ. ಸೊ ಈಗ ನಾನು ಸ್ವಲ್ಪ ಉದ್ದವಾಗಿ ನಾನು 4 ಪೀಸ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲ ಕಟ್ ಮಾಡ್ಕೊಂಡ ನಂತರ ನಾವು ಇದನ್ನ ಈಗ ಉಪ್ಪು ನೀರಿಗೆ ಹಾಕ್ಬೇಕಾಗುತ್ತೆ. ಉಪ್ಪು ನೀರಿಗೆ ಯಾಕೆ ಅಂತಂದ್ರೆ ನಾವು ಅದರಲ್ಲಿ ಇರೋ ಅಂತ ಏನಾರ ಬ್ಯಾಕ್ಟೀರಿಯಾಸ್ ಅವೇನಾರ ಇದ್ರೆ ಮುಳುಗಾಯಿಗೆ ಸ್ವಲ್ಪ ಹುಳ ಹಿಡಿಯೋದು ಜಾಸ್ತಿ. ಸೊ ಅದಕ್ಕೋಸ್ಕರ ನಾವು ಕಟ್ ಮಾಡಿದ ನಂತರ ಉಪ್ಪು ನೀರಲ್ಲಿ ನೆನೆ ಹಾಕ್ಬೇಕಾಗುತ್ತೆ. ನಾನು ಇವಾಗ ಅದನ್ನೇ ಮಾಡ್ತಾ ಇದ್ದೀನಿ. ಈ ನೀರಿಗೆ ಒಂದು 3 ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಬಿಟ್ಟು ಇವನ್ನೆಲ್ಲ ನೆನೆ ಇಟ್ಬಿಟ್ರೆ ಸಾಕು. ಸೊ ಒಳ್ಳೆ ರುಚಿನೂ ಕೂಡ ಬರುತ್ತೆ. ಈಗ ನೆಕ್ಸ್ಟ್ ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಕೂಡ ನಾನು ಹುಳಿ ಹಿಂಡ್ಕೊಂತ ಇದ್ದೀನಿ. ಜಸ್ಟ್ ಒಂದು ನಲ್ಲಿಕಾಯಿ ಸೈಜ್ನಲ್ಲಿರುವಂಥ ಹುಣಸೆಹಣ್ಣನ್ನು ನಾನು ಬಳಸ್ತಾ ಇದ್ದೀನಿ. ಸೊ ಅದು ಅಷ್ಟು ಸಾಕಾಗುತ್ತೆ, ಹುಳಿ ಏನು ಇದಕ್ಕೆ ಜಾಸ್ತಿ ಬೇಕಾಗಲ್ಲ. ಸೊ ಇವಾಗ ನೆನೆ ಇಡ್ತಾ ಇದ್ದೀನಿ. ನಾನು ಕುಕ್ಕರ್ನಲ್ಲಿ ಬೇಯಿಸಿ ಮಾಡ್ತಾ ಇರೋದ್ರಿಂದ ನಾನು ಅಕ್ಕಿನ ನೆನೆ ಇಡ್ತಾ ಇದ್ದೀನಿ. ಸೊ ಈಗ ಒಂದು ಗ್ಲಾಸು ನೀವು ನೋಡ್ತಾ ಇದ್ದೀರಲ್ವಾ, ಅದೊಂದು ಜ್ಯೂಸ್ ಗ್ಲಾಸ್ ಇದು. ಅಷ್ಟರಲ್ಲಿ ನಾನು 1 ಕಪ್ಪು ಬಾಸ್ಮತಿ ರೈಸ್ನ ಹಾಕಿದ್ದೀನಿ. ನೆಕ್ಸ್ಟು 2 ಕಪ್ಪು ನಾರ್ಮಲ್ ಸ್ಟೀಮ್ ಅಕ್ಕಿನೇ ಬಳಸ್ತಾ ಇದ್ದೀನಿ. ದೊಡ್ಡ ಲೋಟ ಆದರೆ ಒಂದು 2 ಕಪ್ಪು ಸಾಕಾಗುತ್ತೆ. ಕೇಟ್ರಿಂಗ್ ಅವರು ಅಷ್ಟೇ ಬಾಸ್ಮತಿ ರೈಸ್ನು ಕೂಡ ಸ್ವಲ್ಪ ಮಟ್ಟಿಗೆ ಬಳಸ್ತಾರೆ, ಏನು ಪೂರ್ತಿ ಅದರಲ್ಲೇ ಮಾಡೋದಿಲ್ಲ, ಮತ್ತೆ ಪೂರ್ತಿ ಸಣ್ಣಕ್ಕಿನಲ್ಲೇ ಮಾಡೋದಿಲ್ಲ. ಬಾಸ್ಮತಿ ರೈಸ್ ಹಾಕೋದ್ರಿಂದ ರೈಸ್ ಒಳ್ಳೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಅದು ಕೂಡ ಒಂದು ಇದಕ್ಕೆ ಕಾರಣ ಅಂತಾನೆ ಹೇಳ್ಬೋದು. ಈಗ ಅಕ್ಕಿನೆಲ್ಲ ಒಂದ್ಸಲ ನಾನು ತೊಳೆದ್ಬಿಟ್ಟು ಅದನ್ನ ಹಂಗೆ ನಾವು ಅಡಿಗೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೆ ನೆನೆ ಇಡಬೇಕಾಗುತ್ತೆ. ಆ ಒಗ್ಗರಣೆ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ, ಆ ಗೊಜ್ಜು ರೆಡಿ ಆಗೋ ಅಷ್ಟೊತ್ತಿಗೆ ಇದು ಕೂಡ ಸ್ವಲ್ಪ ಹೊತ್ತು ನೆಂದಿರ್ತವೆ. ಸೊ ಅದಕ್ಕೋಸ್ಕರ ಒಂದ್ಸಲ ತೊಳೆದ್ಬಿಟ್ಟು ನೆನೆ ಇಡ್ತಾ ಇದ್ದೀನಿ.
ನಾನೀಗ ಕುಕ್ಕರ್ನಲ್ಲಿ ಮಾಡ್ತಾ ಇರೋದ್ರಿಂದ ಸೊ ನೀವು ನಾರ್ಮಲ್ ಪಾತ್ರೆನಲ್ಲೂ ಕೂಡ ಮಾಡ್ಬೋದು. ಜಸ್ಟ್ ಏನು ಕುಕ್ಕರಿಗೆ ಹಾಕಿದ್ರೆ ಅದಕ್ಕೆ ವಿಜಲ್ ಹೊಡೆಯುತ್ತೆ. ಪಾತ್ರೆಯಲ್ಲಿ ಮಾಡಿದ್ರೆ ನೀವು ಪುನಃ ಕಾಯಬೇಕು ಬೇಯೋ ತನಕ. ದೊಡ್ಡ ಸ್ಪೂನಲ್ಲಿ ಒಂದು 3 ಚಮಚ ಎಣ್ಣೆನೆ ಬಿಡ್ತಾ ಇದ್ದೀನಿ ನಾನು. ಸೊ ಈಗ ಎಣ್ಣೆ ಎಲ್ಲ ಬಿಟ್ಟಾದ್ಮೇಲೆ ಇದಕ್ಕೆ ನಾವು ಮಸಾಲ ಪದಾರ್ಥನ ಹಾಕ್ಬೇಕಾಗುತ್ತೆ. ಈಗ ಒಂದು ಸಣ್ಣ ಚಮಚದಲ್ಲಿ ನಾನು ಸಾಸಿವೆನ ಹಾಕ್ತಾ ಇದ್ದೀನಿ. ಸೊ ಸಾಸಿವೆ ಮತ್ತು ಜೀರಿಗೆ ಇದಕ್ಕೆ ಕಡ್ಡಾಯ ಅಂತಾನೆ ಹೇಳ್ಬೋದು. ಎಷ್ಟು ಸಾಸಿವೆ ಹಾಕೊಂಡಿದ್ದೀನೋ ಅಷ್ಟೇ ಜೀರಿಗೆನೂ ಕೂಡ ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಮಸಾಲ ಪದಾರ್ಥ ಎಷ್ಟೆಷ್ಟು ಹಾಕ್ಬೇಕು ಅಂತಂದ್ರೆ ಫಸ್ಟ್ 1 ಇಂಚು ಚಕ್ಕೆ ಹಾಕ್ತಾ ಇದ್ದೀನಿ ನಾನು. ಚಕ್ಕೆ ಸ್ವಲ್ಪ ಕಡಿಮೆನೇ ಇರಬೇಕು. ನೆಕ್ಸ್ಟ್ ಮೆಣಸಿನ್ಕಾಳು ಒಂದು 7ರಿಂದ 8 ಹಾಕ್ತಾ ಇದ್ದೀನಿ. ಈ ಮೆಣಸಿನ್ಕಾಳು ಮತ್ತೆ ಲವಂಗ ಏನಿರುತ್ತೋ ಇವೆರಡು ಕೂಡ ಬಹಳ ಇಂಪಾರ್ಟೆಂಟ್. ನಾವು ಎಷ್ಟು ಹಾಕ್ತೀವೋ ಅಷ್ಟು ರುಚಿ ಬರುತ್ತೆ. ತಿನ್ಬೇಕಾದ್ರೆ ನಿಮ್ಗೆ ಕೂಡ ಅನ್ಸಿರುತ್ತೆ ಎಷ್ಟು ಲವಂಗ ಎಷ್ಟು ಮೆಣಸಿನ್ಕಾಳು ಹಾಕಿದ್ರಪ್ಪ, ಬರೀ ಅವೇ ಸಿಗ್ತದವ ಬಾಯಿಗೆ ಅಂತ. ಸೊ ಇದಿಷ್ಟು ಹಾಕಿದ್ರೇನೆ ಅದಕ್ಕೆ ರುಚಿ ಸಿಗೋದು. ಅರ್ಧ ಮಸಾಲೆ ಫ್ಲೇವರ್ ಬರೋದೇ ಇದರಿಂದ ಅದಕ್ಕೆ. ಸೊ ಹಂಗಾಗಿ ನಾವು ಅದನ್ನ ಜಾಸ್ತಿ ಹಾಕ್ಬೇಕಾಗುತ್ತೆ. ಏಲಕ್ಕಿ ಏನು ಒಂದು 2 ಹಾಕಿದ್ರು ಸಾಕು ನಾವು. ಸೊ ಇವಾಗ ಸ್ವಲ್ಪ ಕಡಲೆಬೇಳೆನ ಹಾಕ್ತಾ ಇದ್ದೀನಿ, ಒಂದು 2 ಚಮಚದಷ್ಟು. ಸೊ ಇದಿಷ್ಟನ್ನು ಹಾಕಿ ನಾವು ಸ್ವಲ್ಪ ಮಸಾಲ ಸ್ಮೆಲ್ ಎಲ್ಲ ಚೆನ್ನಾಗಿ ಬರೋವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಂಗಂತ ಜಾಸ್ತಿನೂ ಮಾಡಬಾರ್ದು, ಮತ್ತೆ ಸೀದೋಗೋ ಅಂತ ಚಾನ್ಸಸ್ ಇರ್ತವೆ. ನಾವು ಆಲ್ಮೋಸ್ಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕಾಗುತ್ತೆ ಸ್ಟಾರ್ಟಿಂಗ್ ಮಸಾಲೆ ಹಾಕ್ದಾಗ ಮಾತ್ರ. ಸೊ ಇದೆಲ್ಲ ಫ್ರೈ ಆದಮೇಲೆ ನೆಕ್ಸ್ಟ್ ನಾವು ಇದಕ್ಕೆ ಈರುಳ್ಳಿನ ಹಾಕ್ಬೇಕಾಗತ್ತೆ. ನಾನು 3 ಮೀಡಿಯಂ ಸೈಜ್ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿದ್ದೀನಿ. ಸೊ ಸ್ಲೈಸಾಗಿ ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ನಾವು ಮೀಡಿಯಂ ಫ್ರೈ ಮಾಡಬೇಕಾಗುತ್ತೆ, ಪೂರ್ತಿ ರೋಸ್ಟ್ ಏನು ಬೇಕಾಗಿಲ್ಲ. ಒಂದು ಮೀಡಿಯಂ ಆಗಿ ನಾವು ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ನೀವು ಹೈ ಫ್ಲೇಮ್ ಇಟ್ಕೊಂಡೇ ಮಾಡ್ಬೋದು. ಸೊ ಈರುಳ್ಳಿ ಸ್ವಲ್ಪ ಬೇಗ ಬೇಯಬೇಕಲ್ವಾ, ಅದಕ್ಕೆ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ ಅಂದ ಕೂಡಲೇ ನಾವಿದಕ್ಕೆ ಒಂದು 3 ಹಸಿಮೆಣಸಿನ್ಕಾಯಿನ ಹೆಚ್ಚೆ ಹಾಕೋತಾ ಇದ್ದೀನಿ. ಸ್ವಲ್ಪ ಉದ್ದವಾಗಿ ಹೆಚ್ಚು ಹಾಕೋಬೇಕು ಇದಕ್ಕೆ. ಹಾಕೊಂಡ್ಬಿಟ್ಟು ಅದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ಮೆಣಸಿನ್ಕಾಯಿನೆಲ್ಲ. ಈಗ 1.5 ಚಮಚ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ತಾ ಇದ್ದೀನಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀವು ನೋಡ್ತಾ ಇರ್ಬೋದು ತರ್ತರಿ ಆಗಿದೆ, ಫುಲ್ಲು ಪೇಸ್ಟ್ ಆಗಿಲ್ಲ. ಸೊ ಏನಕ್ಕಪ್ಪ ಅಂತಂದ್ರೆ ನಾವು ಜಜ್ಜಿಬಿಟ್ಟು ಈ ರೀತಿ ತರ್ತರಿ ಆಗಿರುವಂಥ ಶುಂಠಿ ಬೆಳ್ಳುಳ್ಳಿನ ಹಾಕ್ಬೇಕು. ನಾವು ಫುಲ್ ಸಣ್ಣದಾಗಂತೂ ಕಟ್ ಮಾಡೋ ಅಷ್ಟು ತಾಳ್ಮೆ ಇರೋದಿಲ್ಲ. ಅಟ್ಲೀಸ್ಟ್ ಈ ರೀತಿ ಜಜ್ಜಿ ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಪೇಸ್ಟ್ ಆಗೋ ರೀತಿನಲ್ಲಿ ಮಾಡ್ಬೇಕಾಗತ್ತೆ. ಸೊ ಏನಕ್ಕಪ್ಪ ಅಂತಂದ್ರೆ ಇನ್ನೊಂದು ಸ್ವಲ್ಪ ಫ್ಲೇವರ್ ಸಿಗೋದೇ ಇದರಿಂದ. ಶುಂಠಿ ಬೆಳ್ಳುಳ್ಳಿನೆಲ್ಲ ನಾವು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಸ್ಮೆಲ್ ಎಲ್ಲ ಹೋಗೋ ತನಕ. ಈಗ ನೆಕ್ಸ್ಟ್ 2ರಿಂದ 3 ಮೀಡಿಯಂ ಸೈಜ್ ಟೊಮೆಟೊ ಹಣ್ಣುಗಳನ್ನ ಹಾಕೋತಾ ಇದ್ದೀನಿ. ಫುಲ್ ಹಣ್ಣಾಗಿರೋ ಅಂತವಾದ್ರೆ ಇನ್ನೂ ಚೆನ್ನಾಗಿರುತ್ತೆ. ಟೊಮೆಟೊ ಹಣ್ಣುಗಳನ್ನ ಪೂರ್ತಿಯಾಗಿ ಏನು ಫ್ರೈ ಮಾಡ್ಕೊಳಂಗಿಲ್ಲ. ಸೊ ಈ ಟೊಮೆಟೊ ಹಣ್ಣನ್ನ ಫ್ರೈ ಮಾಡ್ಕೊಂತಾನೆ ಅದ್ರ ಜೊತೆಗೆ ನಾವು ಹೆಚ್ಚಿಟ್ಕೊಂಡಿರೋ ಅಂತ ಬದನೆಕಾಯಿ ಏನಿರುತ್ತಲ್ವ ಅದಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಈಗ ನೀವು ಬದನೆಕಾಯಿ ಎಲ್ಲ ಚೆನ್ನಾಗಿ ಬೇಯೋವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಈಗ ನಾವೇನು ಹಾಕಿದೀವಲ್ಲ ಬದನೆಕಾಯಿ, ಅದು ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಕೂಡ ನೀವು ಫ್ರೈ ಮಾಡ್ತಾನೆ ಇರಬೇಕಾಗುತ್ತೆ. ಫುಲ್ ಡ್ರೈ ಆಯ್ತು ಅಂತ ಅನ್ಸಿದ್ರೆ ನೀವು ಒಂದು ಸಣ್ಣ ಟೀ ಕುಡಿಯೋ ಲೋಟದಲ್ಲಿ ನೀರನ್ನ ಬಿಟ್ಕೊಂಡಾರ ಸರಿ, ಒಂದ್ ಸ್ವಲ್ಪ ಮಟ್ಟಿಗೆ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ ಅಲ್ಲಿವರೆಗೂ ನೀವು. ಸೊ ಈಗ ಟೊಮೆಟೊ ಹಣ್ಣು ಬದನೆಕಾಯಿ ಕೂಡ ಜೊತೆಗೇನೆ ಬೇಯ್ತಾವವು.
ಸ್ವಲ್ಪ ಮಟ್ಟಿಗೆ ಹದವಾಗಿ ಬೆಂದ್ಮೇಲೆ ಇದಕ್ಕೆ ಒಂದು 1/4 ಚಮಚ ಅರಿಶಿನ ಪುಡಿ, ಹಾಗೆ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ, 10 ರೂಪಾಯಿದೊಂದು ಪೂರ್ತಿ ಪ್ಯಾಕೆಟ್ vangibath powder ಏನಿರುತ್ತೋ ಅದು ಅಷ್ಟನ್ನು ಕೂಡ ಹಾಕ್ತಾ ಇದ್ದೀನಿ. ಒಂದು 15 ಗ್ರಾಮ್ ಇರ್ಬೋದು ಇದು. ಸೊ ಇದಿಷ್ಟನ್ನು ಕೂಡ ಪೂರ್ತಿ ಹಾಕಿದ್ರೇನೆ ಒಳ್ಳೆ ಫ್ಲೇವರ್ ಸಿಗುತ್ತೆ ಇದಕ್ಕೆ. ಈಗ ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಚಮಚ ಅಷ್ಟು. ಹಾಗೆ ಖಾರದ ಪುಡಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ, ಒಂದು ಸ್ಪೂನ್ಗಿಂತ ಒಂಚೂರು ಜಾಸ್ತಿ. ಏನಕ್ಕೆ ಅಂತಂದ್ರೆ ಇದು ಖಾರ ಖಾರವಾಗಿದ್ರೇನೆ ಭಾಳ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು. ಈಗ ಪೌಡರ್ ಐಟಮ್ಸ್ ಏನೇನಿರುತ್ತೋ ಎಲ್ಲವೂ ಕೂಡ ಚೆನ್ನಾಗಿ ಆ ಬದನೆಕಾಯಿಗೆ ಎಲ್ಲವಕ್ಕೂ ಕೂಡ ನೀಟಾಗಿ ಮೆತ್ತಬೇಕದು. ಅಲ್ಲಿವರೆಗೂ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ. ಈಗ ಒಂದ್ ಇಡಿಯಷ್ಟು ನಾನು ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಒಂದ್ ಸ್ವಲ್ಪ ಜಾಸ್ತಿ ಹಾಕೊಂಡ್ರು ನಡೆಯುತ್ತೆ, ಒಳ್ಳೆ ಫ್ಲೇವರೇ ಸಿಗುತ್ತೆ. ಈ ಕೊತ್ತಂಬರಿ ಇಲ್ದೇನೆ ಯಾವ ಗೊಜ್ಜು ಕೂಡ ರೆಡಿ ಆಗೋದಿಲ್ಲ. ಇದನ್ನು ಕೂಡ ಹಾಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ ಚೆನ್ನಾಗಿ. ಈಗ ನೆನೆ ಇಟ್ಟಿರೋಂಥ ಹುಣ್ಸೆಹಣ್ಣು ರಸ ಇರುತ್ತಲ್ವ, ಅದಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಇವಾಗ ಹಾಕೊಂಡ್ಬಿಟ್ಟು ನಾವು ಸ್ವಲ್ಪ ಅದನ್ನ ಬೇಯಿಸ್ಬೇಕಾಗುತ್ತೆ. ಗೊಜ್ಜೆಲ್ಲ ಆಲ್ಮೋಸ್ಟ್ ರೆಡಿ ಆಗಿ ಬಂದೈತೆ. ಇವಾಗ ನೆನಪಾಗೈತೆ ನನಗೆ ಕರ್ಬೇವೇ ಹಾಕಿಲ್ಲ ಅಂತ. ಇದನ್ನ ಈರುಳ್ಳಿ ಹಾಕೊಂತೀವಲ್ವಾ, ಸೊ ಈರುಳ್ಳಿ ಜೊತೆಗೆ ಈ ಕರ್ಬೇವನ್ನು ಕೂಡ ಹಾಕೊಂಡು ನಾವು ಮಿಕ್ಸ್ ಮಾಡ್ಬೇಕಾಗಿತ್ತು. ಇವಾಗ ಹಾಕೊಂಡ್ರು ಕೂಡ ಏನೂ ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ಹಳಿಯೆಲ್ಲ ಮಗಳ ಗಂಡ ಅನ್ನಂಗೆ ಆಗುತ್ತೆ ಅಷ್ಟೇ. ಸೊ ಈಗ ಫಸ್ಟಲ್ಲಿ ಹಾಕೊಳೋದನ್ನ ಲಾಸ್ಟಲ್ಲಿ ಹಾಕೊಂಡು ಒಂದ್ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿಗೆ ವಾಂಗಿಬಾತಿನ ಗೊಜ್ಜು ಪೂರ್ತಿಯಾಗಿ ರೆಡಿಯಾಗಿದೆ. ಸೊ ಇವಾಗ ನೀವು ಏನಾರ ಡೈರೆಕ್ಟ್ ಆಗಿ ಅನ್ನಕ್ಕೆ ನೀವು ಮಿಕ್ಸ್ ಮಾಡ್ಬೋದು, ಇದನ್ನ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ನೀವು ಈ ಗೊಜ್ಜನ್ನ 2 ದಿನ ಬೇಕಾದ್ರೂ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. 2 ದಿನದ ತನಕನೂ ಕೂಡ ಇರುತ್ತೆ ಇದು. 2ರಿಂದ 3 ದಿನ ಕೂಡ ಯೂಸ್ ಮಾಡ್ಬೋದು ನೀವು. ಸೊ ಈ ಒಂದ್ಸಲ ಇದು ಗೊಜ್ಜನ್ನ ರೆಡಿ ಮಾಡ್ಕೊಂಡ್ರೆ ಸಾಕು. ಈಗ ಕುಕ್ಕರಲ್ಲಿ ಬೇಯಿಸ್ತಾ ಇರೋದಲ್ವಾ, ಸೊ ಅದಕ್ಕೋಸ್ಕರ ಫಸ್ಟ್ ಒಂದು ಅರ್ಧ ಲೋಟ ನೀರನ್ನ ಹಾಕೋತಾ ಇದ್ದೀನಿ. ಈಗ ನೆನೆಟ್ಟಿರೋ ಅಂತ 3 ಲೋಟ ಅಕ್ಕಿನ ಇವಾಗ ಹಾಕ್ತಾ ಇದ್ದೀನಿ. ಫಸ್ಟೇ ಏನಕ್ಕೆ ನೀರು ಹಾಕೊಂಡೆ ಅಂತಂದ್ರೆ ಅಕ್ಕಿ ಹಾಕಿ ಸ್ವಲ್ಪ ಮಸಾಲೆ ಜೊತೆ ನಾವು ಮಿಕ್ಸ್ ಮಾಡ್ಬೇಕಾಗುತ್ತೆ. ಈಗ ಅಕ್ಕಿಗೆ ಎಷ್ಟು ನೀರು ಹಾಕ್ಬೇಕು ಅನ್ನೋ ಅಳತೆ ಕೂಡ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ಫಸ್ಟ್ ಒಂದು ಅರ್ಧ ಲೋಟ ಹಾಕಿ ಅದಕ್ಕೆ ಅಕ್ಕಿನ ಹಾಕ್ಬಿಟ್ಟು ಇವಾಗ ನಾವು ಮಸಾಲೆ ಜೊತೆ ಅಥವಾ ಗೊಜ್ಜು ಜೊತೆ ಮಿಕ್ಸ್ ಮಾಡೋಣ. ಈಗ ಅಕ್ಕಿನೆಲ್ಲ ನಾವು ಗೊಜ್ಜು ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಿ. ಇವಾಗ ನಾವು ಮತ್ತೆ 2 ಲೋಟ ನೀರನ್ನ ಹಾಕ್ಬೇಕಾಗುತ್ತೆ. ಫಸ್ಟೇ ಅರ್ಧ ಲೋಟ ನಾನು ನೀರು ಹಾಕಿದ್ದೀನಿ, ಈಗ ಮತ್ತೆ 2 ಲೋಟನ ಹಾಕ್ತಾ ಇದ್ದೀನಿ. 3 ಲೋಟ ಅಕ್ಕಿಗೆ 2.5 ಲೋಟ ನೀರನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು, ಜಾಸ್ತಿ ಮಾಡ್ತಾ ಇಲ್ಲ, ಅದಕ್ಕೆ ಇಷ್ಟಕ್ಕೊಂದಾಗಿದೆ. ಈಗ ನೋಡ್ತಾ ಇರ್ಬೋದು ಅಕ್ಕಿ ಮತ್ತೆ ನೀರಿನ ಲೆವೆಲ್ ಸೇಮ್ ಇರಬೇಕು. ಇನ್ನೂ ಒಂದ್ ಸ್ವಲ್ಪ ನೀರು ಅರ್ಧ ಲೋಟ ಜಾಸ್ತಿ ಇದ್ರೂ ಕೂಡ ನಡೆಯುತ್ತೆ, ಅರ್ಧದಿಂದ 1 ಲೋಟ ತನಕನೂ ನಡೆಯುತ್ತೆ. ಯಾಕೆ ಅಂತಂದ್ರೆ ಇದು ಸ್ವಲ್ಪ ಮೆತ್ತಗಾಗಬೇಕು ಚೆನ್ನಾಗಿ. ಮತ್ತೆ ಮುಂಚೆ ಆಲ್ರೆಡಿ ಅರ್ಧ ನೆಂದಿರೋದ್ರಿಂದ ಇದು ಬೇಗ ಬೇಯುತ್ತೆ. ನಾನು ಹೇಳ್ದಷ್ಟು ನೀರು ಹಾಕಿದ್ರೆ ಸಾಕು, ನೀವು ಬೇಕಾದಂಗಾಗುತ್ತದು. ಈಗ ಅಕ್ಕಿ ಹಾಕಿರ್ತೀವಲ್ವ, ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಒಂದು ಅರ್ಧ ಚಮಚ ನಾನು ಉಪ್ಪನ್ನ ಹಾಕ್ತಾ ಇದ್ದೀನಿ. ಮತ್ತೆ ಒಂದ್ ಸ್ವಲ್ಪ ಖಾರ ಇರಲಿ ಅಂತ ಹೇಳ್ಬಿಟ್ಟು ಖಾರ ಪುಡಿನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಕುಕ್ಕರ್ ಕ್ಯಾಪ್ ಮುಚ್ಚಿಬಿಟ್ಟು ಜಸ್ಟ್ ಒಂದು ವಿಷಲ್ ಹೊಡ್ಸಿದ್ರು ಸಾಕು ನೀವು, ಇದು ರೆಡಿ ಆಗುತ್ತೆ. ಒಂದೇ ಒಂದು ವಿಷಲ್ ಸಾಕು. ಇವಾಗ ಒಂದು ವಿಷಲ್ ಕಂಪ್ಲೀಟ್ ಆಯ್ತು, ವಿಷಲ್ ಹೊಡಿತಾ ಇದೆ. ಸೊ ಇವಾಗ ಕ್ಯಾಪ್ ಓಪನ್ ಮಾಡಿಬಿಟ್ಟು ನೋಡೋಣ ಹೇಗಾಗಿದೆ ಅಂತ.
ಸೂಪರ್ ಆಗಿ ಬಂದಿದೆ ಮಾತ್ರ. ಆದ್ರೆ ಕಲರ್ ನೋಡಿ ಮಣೆ ಹಾಕಂಗಿಲ್ಲ, ಇದ್ರ ಟೇಸ್ಟ್ ಮೇಲೆ ಇನ್ನೂ ಗೊತ್ತಾಗೋದು. ನೋಡಕ್ಕೇನೋ ಸಖತ್ತಾಗಿ ಬಂದಿದೆ. ಇವಾಗ ಸ್ಮೆಲ್ಲು ಕೂಡ ಚೆನ್ನಾಗಿದೆ ವಾಂಗಿಬಾತಿಂದು, ಫ್ಲೇವರ್ ಗೊತ್ತಾಗ್ಬಿಡುತ್ತೆ ಅದು ಸ್ಮೆಲ್ಲಲ್ಲೇ ನಿಮಗೆ. ಸೊ ಇವಾಗ ಟೇಸ್ಟ್ ಮಾಡ್ಬಿಟ್ಟು ನೋಡೋಣ. ಇದನ್ನ ಒಳ್ಳೆ ಬಾಳೆದೆಲೆ ಮೇಲೆ ನಾವು ಮದುವೆ ಫಂಕ್ಷನ್ ಅಲ್ಲಿ ತಿಂತೀವಲ್ವಾ ಬಾಳೆದೆಲೆ ಮೇಲೆ, ಸೊ ಅದೇ ರೀತಿ ಬಾಳೆದೆಲೆ ಮೇಲೆ ಹಾಕೊಂಡು ತಿಂದು ನೋಡ್ತೀನಿ ಟೇಸ್ಟ್ ಹೆಂಗಿದೆ ಅಂತ, ಹೆಂಗ್ ಬೆಂದಿದೆ ಅಂತ. ಫಂಕ್ಷನ್ಗೇನೋ ಚಮಚದಾಗ ಹಾಕ್ತಾರೆ, ಬಟ್ ಹೋಟ್ಲಲ್ಲಿ ಹಿಂಗೆ ಹಾಕೋದಲ್ವಾ ಬಟ್ಲ ಸೈಜಲ್ಲಿ. ಸೊ ಅದೇ ರೀತಿ ಹಾಕೋತಾ ಇದ್ದೀನಿ. ಆದರೆ ನಾವು ಸ್ವಲ್ಪ ಜಾಸ್ತಿ ತಿಂತೀನಲ್ವಾ, ಹಂಗಾಗಿ 2 ಬಟ್ಲ ಹಾಕೋತಾ ಇದ್ದೀನಿ ನಾನು. ಕರೆಕ್ಟ್ ಶೇಪಲ್ಲಿ ಹಾಕಿದ್ರೆ ಒಳ್ಳೆ ಹೂವು ಅರಳ್ದಂಗೆ ಅರಳ್ತೈತೆ ನೋಡಿ ಅದು. ನಾನು ಹಾಕಿದ್ದೆಲ್ಲ ವೇಸ್ಟ್ ಆಯ್ತು ಆ ರೀತಿ. ಇದಕ್ಕೆ ಮೊಸರು ಬಜ್ಜಿಗಿಂತ ಈ ಕೊಬ್ಬರಿ ಚಟ್ನಿ ಏನಿರುತ್ತಲ್ವಾ, ಕೊಬ್ಬರಿ ಅಥವಾ ಶೇಂಗಾ ಚಟ್ನಿ, ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ಮೊಸರು ಬಜ್ಜಿಗಿಂತ ಈ ಚಟ್ನಿನ ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ತಕೊಂಡ್ರೆ ಒಳ್ಳೆ ಟೇಸ್ಟು, ಮತ್ತೆ ತಿಂದ್ರೆ ಇನ್ನೊಂದ್ಸಲ ನೆನ್ಪಿಟ್ಕೋಬೇಕು, ಆ ರೀತಿಯಾಗಿ ಟೇಸ್ಟ್ ಕೊಡುತ್ತೆ. ಬದನೆಕಾಯಿ ಅಂತೂ ಮೆತ್ತಗೆ ಫುಲ್ ಚೆನ್ನಾಗಿ ಬೆಂದಿದೆ, ಬಾಯಲ್ಲಿಟ್ಟರೆ ಕರಗಬೇಕು ಆ ರೀತಿಯಾಗಿ. ಇವಾಗ ಚಟ್ನಿ ಜೊತೆಗೆ ಹಚ್ಕೊಂಡು ತಿಂತಾ ಇದ್ರೆ ಇದು ಅದರಲ್ಲೂ ಬಾಸ್ಮತಿ ರೈಸ್ ಅಲ್ವಾ, ಟೇಸ್ಟ್ ಇನ್ನೂ ಸಖತ್ತಾಗೇ ಇರುತ್ತೆ. ಸೊ ಇವಾಗ ತಿಂದು ನೋಡೋಣ. ನಾನೊಬ್ಬನೇ ತಿಂದರೆ ಹೆಂಗೆ, ನೀವು ಕೂಡ ತಿನ್ನಿ ಮಾಡ್ಕೊಂಡು ಇದನ್ನ ಮನೆಯಲ್ಲಿ, ಮತ್ತೆ ಕಣ್ಣೆಸರು ಬಿಡಬೇಡಿ ಇದನ್ನ ನೋಡಿ. ಸೊ ಇವಾಗ ನೀವು ಕೂಡ ಮನೆಯಲ್ಲಿ ಈ ರೀತಿಯಾಗಿ ಮಾಡ್ಕೊಂಡು ತಿನ್ನಿ. ಸೇಮ್ ನೀವು ಕೇಟ್ರಿಂಗು ಅಥವಾ ಮದುವೆ ಫಂಕ್ಷನಲ್ಲಿ ಯಾವ ಟೇಸ್ಟ್ ಇರುತ್ತೋ ಅದೇ ಟೇಸ್ಟಲ್ಲೇ ಇರುತ್ತೆ. ನಾನು ಹೇಳೋದ್ಕಿಂತ ನೀವು ಒಂದ್ಸಲ ಮಾಡಿ ತಿಂದ್ರೇ ಗೊತ್ತಾಗೋದು. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸಬ್ರು ಯಾರು ನೋಡ್ತಾ ಇದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಬಟನ್ನ ಒತ್ಬಿಟ್ಟು ಆಮೇಲೆ ಫುಲ್ ವಿಡಿಯೋನ ನೋಡಿ. So thanks for watching.